ಜಾನಪದ ಜೀವನ ಶೈಲಿಗೆ ತಾನಾಗಿ ಬೆಸೆದಿವೆ ಕ್ರೀಡೆಗಳು. ಮನರಂಜನೆಯ ಗುರಿಯಿರಿಸಿ ಅನೇಕ ತೆರದ ಕೂಟಗಳು. ಮನರಂಜನೆಯ ಗುರಿಯಿರಿಸಿ ಅನೇಕ ತೆರದ ಕೂಟಗಳು. ಕಂಬಳ ಓಟವು ನಡೆಯುತ್ತಲಿತ್ತು ಬೆಂಬಲವಿತ್ತರು ರಾಜರು. ಕಂಬಳಗದ್ದೆಯ ಕಣವನ್ನು ನಿರ್ಮಿಸಿ ಸಂಭ್ರಮದಿಂದ ಕಾಯುವರು. ಕಂಬಳಗದ್ದೆಯ ಕಣವನ್ನು ನಿರ್ಮಿಸಿ ಸಂಭ್ರಮದಿಂದ ಕಾಯುವರು. ಜಾನಪದ ಜೀವನ ಶೈಲಿಗೆ ತಾನಾಗಿ ಬೆಸೆದಿವೆ ಕ್ರೀಡೆಗಳು. ಮನರಂಜನೆಯ ಗುರಿಯಿರಿಸಿ ಅನೇಕ ತೆರದ ಕೂಟಗಳು. ಹಗ್ಗದ ಓಟ, ಹಲಗೆಯ ಓಟ, ನೇಗಿಲು ಓಟ ವಿಧ ವಿಧವು. ನೊಗಕ್ಕೆ ಕಟ್ಟಿದ ಕೋಣಗಳು, ನಾಗರ ಬೆತ್ತದ ತಂತ್ರಗಳು. ನೊಗಕ್ಕೆ ಕಟ್ಟಿದ ಕೋಣಗಳು, ನಾಗರ ಬೆತ್ತದ ತಂತ್ರಗಳು. ಜಾನಪದ ಜೀವನ ಶೈಲಿಗೆ ತಾನಾಗಿ ಬೆಸೆದಿವೆ ಕ್ರೀಡೆಗಳು. ಮನರಂಜನೆಯ ಗುರಿಯಿರಿಸಿ ಅನೇಕ ತೆರದ ಕೂಟಗಳು. ಭರ್ಜರಿ ವಾಲಗ ಗದ್ದಲವು, ಗೌಜಿಯ ಕಹಳೆ ಡೋಲುಗಳು. ವಿಜೇತ ಜೋಡಿಗೆ ಬಹುಮಾನ, ರಾಜನ ಮರ್ಜಿಯ ಯಜಮಾನ. ವಿಜೇತ ಜೋಡಿಗೆ ಬಹುಮಾನ, ರಾಜನ ಮರ್ಜಿಯ ಯಜಮಾನ. ಜಾನಪದ ಜೀವನ ಶೈಲಿಗೆ ತಾನಾಗಿ ಬೆಸೆದಿವೆ ಕ್ರೀಡೆಗಳು. ಮನರಂಜನೆಯ ಗುರಿಯಿರಿಸಿ ಅನೇಕ ತೆರದ ಕೂಟಗಳು. ಏಟಿನ ನೆಪದಲ್ಲಿ ಹಿಂಸೆಯ ಎದುರಿಸಿ ಕಂಟಕವೇತಕೆ ಕಂಬಳಕೆ. ಹುಟ್ಟಿದ ಊರಿನ ಮಣ್ಣಿನ ಪರಿಮಳ ಘಾಟು ತಳೆದಿದೆ ಕಂಬಳವು. ಹುಟ್ಟಿದ ಊರಿನ ಪ ಮಣ್ಣಿನ ಪರಿಮಳ ಘಾಟು ತಳೆದಿದೆ ಕಂಬಳವು. ಜಾನಪದ ಜೀವನ ಶೈಲಿಗೆ ತಾನಾಗಿ ಬೆಸೆದಿವೆ ಕ್ರೀಡೆಗಳು.
ಮನರಂಜನೆಯ ಗುರಿಯಿರಿಸಿ ಅನೇಕ ತೆರದ ಕೂಟಗಳು, ಅನೇಕ ತೆರದ ಕೂಟಗಳು.